ಬೆಂಗಳೂರು ವಿಧಾನಸೌಧ ಆವರಣದ ಮುಂಭಾಗದಲ್ಲಿ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ವತಿಯಿಂದ ಬೆಂಗಳೂರು ವ್ಯಾಪ್ತಿಯಲ್ಲಿ ವಾಸಿಸುವ ಸಾರ್ವಜನಿಕರಿಗೆ ಸರಳ ಕಾವೇರಿ ಹಾಗೂ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಅಧಿಕೃತ ಟ್ಯಾಂಕರ್ ಸಂಚಾರಿ ಕಾವೇರಿ ಯೋಜನೆಗಳಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಹಾಗೂ yeshwanthpur ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಆದ ಶ್ರೀ ಎಸ್ ಟಿ ಸೋಮಶೇಖರ್ ಅವರು ಬಿಡಬ್ಲ್ಯೂಎಸ್ಎಸ್ಬಿಐ ನೂತನ ಯೋಜನೆಗಳಿಗೆ ಚಾಲನೆ ನೀಡಿದರು. ಇನ್ನು ಈ ಯೋಜನೆಗಳಿಂದ ಅಗತ್ಯವಿರುವ ನಾಗರಿಕರಿಗೆ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರನ್ನ ಅಧಿಕೃತ ಟ್ಯಾಂಕರ್ ಮೂಲಕ ಒದಗಿಸುವ ಯೋಜನೆ ಇದ್ದು, ಇನ್ನು ಮುಂದೆ ಖಾಸಗಿಯವರಿಂದ ಅಪಾರ ಮೊತ್ತದ ಹಣ ನೀಡಿ ನೀರನ್ನ ಕೊಳ್ಳುವ ಕ್ರಮಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಬೆಂಗಳೂರು ಜನತೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಯೋಜನೆ ಜಾರಿಗೊಳಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಲಾಯಿತು.
ಮನೆ ಬಾಗಿಲಿಗೆ ಸಂಚಾರಿ ಕಾವೇರಿ ಈ ಯೋಜನೆಯನ್ನ ಇಡೀ ಭಾರತದ ಯಾವ ನಗರಗಳಲ್ಲೂ ಇಲ್ಲದೆ ಹೋದಂತ ಹೊಸ ಯೋಜನೆಯನ್ನ ನಾವು ಪ್ರಾರಂಭವನ್ನ ನಾವು ಮಾಡ್ತಾ ಇದ್ದೀವಿ. ನಾನೊಬ್ಬ ಮಂತ್ರಿ ಕೂಡ ಆ ನೀರನ್ನ ಕುಡಿದು ಆರೋಗ್ಯವಂತರಾಗಿರ್ತೀನಿ ಅನ್ನೋ ಒಂದು ಸಂದೇಶ ಕೊಡಬೇಕು ಅಂತೇಳಿ ನಿಮ್ಮ ಎದುರೆಲ್ಲ ಎದುರಿಗೇನೆ ನಿಮ್ಮ ನೀರನ್ನ ಕುಡಿದು ನಾನು ಪ್ರಾರಂಭವನ್ನ ಮಾಡಿದ್ದೇನೆ. ನೀರು ಚೆನ್ನಾಗಿತ್ತು, ಏನ್ ತೊಂದರೆ ಏನಿಲ್ಲ, ನನಗೆ ಅರ್ಥ ಆಗ್ತದೆ. ಯಾಕೆಂದ್ರೆ ನಾನೇ ಈ ಶುದ್ಧ ಘಟಕ ನೀರನ್ನ ಪ್ರಾರಂಭ ಮಾಡಿ ಇಡೀ ರಾಜ್ಯಕ್ಕೆ ಅತಿ ಹೆಚ್ಚು ಶುದ್ಧ ಘಟಕ ನೀರನ್ನ ನಮ್ಮ ಕ್ಷೇತ್ರದಲ್ಲೇ ಫಸ್ಟ್ ಪ್ರಾರಂಭ ಮಾಡಿಸಿದ್ದು.
ಕಾರ್ಯಕ್ರಮದಲ್ಲಿ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು, ಸ್ಥಳೀಯ ಮುಖಂಡರು, ಜನಪ್ರತಿನಿಧಿಗಳು, ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿ ನೂತನ ಯೋಜನೆಗೆ ಅಧಿಕೃತವಾಗಿ ಚಾಲನೆ ನೀಡಿದರು. Nava Karnataka TV, ಜನಪರ ನ್ಯಾಯಪರ.